ಎನ್ಜಿಆರ್ ಗ್ರೂಪ್ ಆಫ್ ಕಂಪನೀಸ್ ಮತ್ತು ಚಿಟ್ಫಂಡ್ನಲ್ಲಿ ಹಣ ಹೂಡಿ ಮೋಸ ಹೋಗಿರುವ ಗ್ರಾಹಕರಿಗೆ ಸರ್ಕಾರ ಮುಟ್ಟುಗೋಲು ಹಾಕಿಕೊಂಡಿರುವ ಆಸ್ತಿ ಹರಾಜು ಮಾಡಿ ಶೀಘ್ರವಾಗಿ ಇತ್ಯರ್ಥ ಮಾಡುವಂತೆ ಆಗ್ರಹಿಸಿ ಜನಸೇನೆ ಮಂಜುನಾಥ್ ಒತ್ತಾಯ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಣವನ್ನು ಉಳಿತಾಯ ಮಾಡಬೇಕು. ಅದರಿಂದ ಆಸ್ತಿ, ಮನೆ, ಮಠ, ಮದುವೆ ಇನ್ನಿತರ ಕಾರ್ಯಗಳಿಗೆ ಬಳಕೆಗೆ ಬಳಸಿಕೊಳ್ಳಬೇಕು ಎಂಬ ಕನಸನ್ನು ಕಟ್ಟಿರುತ್ತಾರೆ. ಆ ನಿಟ್ಟಿನಲ್ಲಿ ಹೊಸಕೋಟೆ ನಗರದಲ್ಲಿ ಹಲವಾರು ವರ್ಷಗಳಿಂದ ಎನ್ಜಿಆರ್ ಚಿಟ್ ಫಂಡ್ಸ್ ಮತ್ತು ಎನ್ಜಿಆರ್ ಗ್ರೂಪ್ ಆಫ್ ಕಂಪನೀಸ್ ರವರು ಚೀಟಿ ವ್ಯವಹಾರ, ರಿಯಲ್ ಎಸ್ಟೇಟ್ ಉದ್ಯಮ ನಡೆಸುತ್ತಿದ್ದು, ನೂರಾರು ಗ್ರಾಹಕರು ಕೂಲಿ ಮಾಡಿ, ಹೂವನ್ನು ಮಾರಾಟ ಮಾಡಿ, ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡುವ ಮುಖಾಂತರವಾಗಿ ಚಿಟ್ ಫಂಡ್ನಲ್ಲಿ ಹಣ ಹೂಡಿಕೆ ಮಾಡಿದ್ದರು. ಆದರೆ ಎನ್ಜಿಆರ್ ಶಿವಕುಮಾರ್ ಅವರು ವಿಧಿವಶರಾದ ನಂತರ ಆ ಹಣ ಬರುವುದು ಖಾತ್ರಿ ಇಲ್ಲದೆ ಈ ಸಂಬಂಧವಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿ ಅದರಿಂದ ಸಿಐಡಿಗೆ ವರ್ಗಾವಣೆಯಾಗಿತ್ತು. ಈಗ ಸರ್ಕಾರ ಎನ್ಜಿಆರ್ ಗ್ರೂಪ್ ಆಫ್ ಕಂಪನೀಸ್ ಮತ್ತು ಚಿಟ್ ಫಂಡ್ನ ಎಲ್ಲ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಂಡಿದ್ದು ಸೀಸ್ ಮಾಡಲಾಗಿದೆ. ಈ ಆಸ್ತಿಗಳನ್ನು ಹರಾಜು ಮಾಡಿ ಬ್ಯಾಂಕ್ಗೆ ಕಟ್ಟಬೇಕಾದ ಬಾಕಿಯನ್ನು ನೀಡಿ ಉಳಿದ ಹಣದಲ್ಲಿ ಮೋಸ ಹೋಗಿರುವ ಗ್ರಾಹಕರಿಗೆ ಹಂಚಿಕೆ ಮಾಡಬೇಕೆಂದು ಆಗ್ರಹಿಸಿ ಜನಸೇನೆ ಮಂಜುನಾಥ್ ರವರು ಮೋಸ ಹೋಗಿರುವ ಗ್ರಾಹಕರ ಪರವಾಗಿ ಕೋರ್ಟ್ನಲ್ಲಿ ಕೇಸನ್ನು ದಾಖಲಿಸಿ ಹೋರಾಟ ಮಾಡುತ್ತಿದ್ದು, ಈ ಸಂಬಂಧವಾಗಿ ಹೊಸಕೋಟೆ ನಗರದ ಮಿನಿ ವಿಧಾನಸೌಧದ ಆವರಣದಲ್ಲಿ ಎಸಿರವರಿಗೆ ಮನವಿ ಮಾಡಿ ಶೀಘ್ರವಾಗಿ ಇತ್ಯರ್ಥಪಡಿಸುವಂತೆ ಒತ್ತಾಯಿಸಿದ್ದಾರೆ.
ಮನೆ ಕೆಲಸ ಮಾಡಿ ಹೆಣ್ಮಕ್ಳು ಸುಮಾರು ಹಣ ಹೂಡಿಕೆ ಮಾಡಿ ಶಿವಕುಮಾರ್ ಎನ್ಜಿಆರ್ ಚಿಟ್ ಕಂಪನಿಗೆ ಕಟ್ಟಿರ್ತಾರೆ. ಆ ವಿಚಾರವಾಗಿ ಅವ್ರು ತೀರ್ಕೊಂಡಾಗ ಅವತ್ತಿನಿಂದ ಇವತ್ತಿನವರೆಗೂ ಕಾನೂನಿನ ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ಅವ್ರ ಆಸ್ತಿ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಆಗಿರ್ಬೋದು, ಯಾವುದೇ ನಾವು ಅಲ್ಲೇ ಆಗ್ಲಿ, ಯಾವುದೇ ಅವ್ರ ಪ್ರಾಪರ್ಟಿ ಆಗ್ಲಿ ನಾವು ಹಾನಿ ಮಾಡಿಲ್ಲ. ಕಾನೂನಿನ ಮೇಲೆ ಗೌರವ ಇಟ್ಟು ವರ್ಡ್ಸ್ ಕೇಸ್ ಮಾಡಿದೀವಿ. ಕಾಂಪಿಟೆಂಟ್ ಅಥಾರಿಟಿ ಅಂತ ಒಂದು ಕಮಿಟಿ ಮಾಡಿಸಿದೀವಿ. ಕಮಿಟಿ ಮಾಡಿಸಿ ಆ ಒಂದು ನಿಟ್ಟಿನಲ್ಲಿ ಕಾನೂನು ರೀತಿಯಲ್ಲಿ ನ್ಯಾಯಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಆ ವಿಚಾರವಾಗಿ 95%ರಷ್ಟು ನಮ್ಮ ಕೆಲಸ ಕೋರ್ಟಿನಲ್ಲಿ ಆಗಿದೆ. ಈಗ ಮುಂದಿನ ವಿಚಾರಣೆ ನಾನು ಇವಾಗ ಆಗ್ರಹ ಮಾಡ್ತಾ ಇರೋದು ಏನಂದ್ರೆ, ಸಂಬಂಧಪಟ್ಟಂತ ಎಲ್ಲಾ ಪ್ರಾಪರ್ಟೀಸ್ ಕೂಡ ಅವರವ್ರದ್ದು ಏನಿದೆ ಆಸ್ತಿ ಪಬ್ಲಿಕ್ ಅಲ್ಲಿ ಹರಾಜಾಗ್ಬೇಕು. ಅಲ್ಲಿ ಏನೇ ಬಂದ್ರು ಕೂಡ ಪಾರದರ್ಶಕವಾಗಿರ್ಬೇಕು. ಜನಕ್ಕೆ ನೊಂದಂತವರಿಗೆ ಪ್ರತಿಯೊಂದು ವಿಚಾರ ತಲುಪಬೇಕು. ಯಾರೋ ಅಧಿಕಾರಿಗಳು ತಲೆ ಇಡೋ ಕೆಲಸ ಮಾಡ್ಕೊಂಡು ಆನ್ಲೈನ್ ಮೂಲಕ ಪ್ರಾಪರ್ಟಿಗಳನ್ನ ಸೇಲ್ ಮಾಡುವಂತದ್ದು ಆಗ್ಬಾರ್ದು. ಕಳೆದ 3 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ವಿ. ಹಂತ ಹಂತವಾಗಿ ಪ್ರತಿಯೊಂದು ಕೂಡ ಹಂತ ಹಂತವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ವಿ. ಅಧಿಕಾರಿಗಳು ಕೂಡ ನಮ್ಗೆ ಸ್ಪಂದಿಸಿದ್ದಾರೆ. ಆದ್ರೆ ಕೆಲವರು ಇದೇ ಭಾಗದಲ್ಲಿ ಶಿವಕುಮಾರ್ ಫ್ಯಾಮಿಲಿ ಅವ್ರ ಹತ್ರ ದುಡ್ಡು ತಿಂದಂತವ್ರು, ಅವ್ರ ಜೊತೆಯಲ್ಲಿ ಇದ್ದಂತವ್ರು, ಇವತ್ತು ಈ ಅಮಾಯಕರೆಲ್ಲ ಬಲಿ ಮಾಡ್ದಂತವ್ರು, ಕೆಲವರು ಅವ್ರ ಸ್ವಾರ್ಥಕ್ಕೋಸ್ಕರ ಅವ್ರಿಗೆ ಬೇಕಾದವ್ರಿಗೆ ಆನ್ಲೈನ್ ಮುಖಾಂತರ ಮಾಡ್ಕೊಳ್ಳೋಂತ ಪ್ರಯತ್ನ ಮಾಡಿದ್ರು ಕೂಡ ನಾವು ಕಾನೂನು ರೀತಿ ಸ್ಟೇ ತಗೊಂಡ್ಬಂದಿದೀವಿ. ಪ್ರತಿಯೊಂದು ಬಿಲ್ಡಿಂಗ್ ಮೇಲೂ ಸ್ಟೇ ಇದೆ. ಕೋರ್ಟ್ ನಲ್ಲಿ ಕೇಸ್ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಸಂಬಂಧಪಟ್ಟಂತ ಎಸಿ ಕೋರ್ಟ್ ಅಲ್ಲಿ ನಡೀತಿರುವಾಗ ಆ ವಿಚಾರಗಳನ್ನು ನಾವು ಸಂಪೂರ್ಣವಾಗಿ ಕಲೆ ಹಾಕ್ತಾ ಇದ್ರೆ, ಕಳೆದ 3 ತಿಂಗಳಿಂದ ನಮಗೆ ಈ ವಿಚಾರಗಳನ್ನು ಸರಿಯಾಗಿ ತಲುಪ್ತಾ ಇಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳು. ಆ ವಿಚಾರವಾಗಿ ನಾವು ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಈ ಒಂದು ಹೊಸದಾಗಿ ಬಂದಿರುವಂತ ಎಸಿ ಮೇಡಮ್ ಅವರು, ದುರ್ಗಾಶ್ರೀ ಮೇಡಮ್ ಹತ್ರ ನಾವು ಭೇಟಿ ಮಾಡಿದ್ವಿ.
ಅವ್ರ ಹತ್ರ ಮಾತಾಡಿದಾಗ, ನೀವು ನೆಕ್ಸ್ಟ್ ಗುರುವಾರ ಹೊಸಕೋಟೆ ತಾಲೂಕ್ ಕಚೇರಿಗೆ ಬರ್ರಿ, ನಾವು ಭೇಟಿ ಆಗೋಣ ಅಂತ ಅವರು ಹೇಳಿದ್ಮೇಲೆ, ನಾವು ಕಳೆದ ಪ್ರತಿಯೊಂದು ಚೀಟಿಗೆ ಸಂಬಂಧಪಟ್ಟಂತ ಪ್ರತಿಯೊಬ್ಬರು ಕೂಡ ಸೇರಿಸಿ ಒಂದು 150-200 ಜನ ಸೇರಿಸಿ ಇವತ್ತಿಲ್ಲಿ ಹೊಸಕೋಟೆ ತಾಲೂಕ್ ಕಚೇರಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿಯಾಗಿ ಏನಾಗಿದೆ, ನಮ್ಮ ಕೇಸ್ ಯಾವ ಹಂತದಲ್ಲಿದೆ, ಆ ಬಿಲ್ಡಿಂಗ್ಸ್ ಎಲ್ಲ ಹಾಳಾಗ್ತಾ ಇದಾವೆ, ಆದಷ್ಟು ಬೇಗ ಆ ಬಿಲ್ಡಿಂಗ್ಸ್ ಎಲ್ಲ ನಾವು ಹರಾಜು ಮಾಡಿ, ಪಬ್ಲಿಕ್ ಅಲ್ಲಿ ಕೂತ್ಕೊಂಡು ಹರಾಜು ಮಾಡಿ ಬಂದಂತ ಹಣವನ್ನ ಪಾರದರ್ಶಕವಾಗಿ ಬ್ಯಾಂಕ್ ಲೋನ್ ಏನಿದೆ, ಒಂದು 8 ಲಕ್ಷ ಲೋನ್, 8 ಕೋಟಿ ಲೋನ್ ಇದೆ. ಆ 8 ಕೋಟಿ ಕಾನೂನು ರೀತಿ ಅವ್ರಿಗೆ ಏನ್ ಕೊಡ್ಬೇಕು ಕೊಟ್ಟು, ಉಳಿದಂತ ಹಣವನ್ನ ಕಷ್ಟಪಟ್ಟು ಬೆವರು ಸುರಿಸಿ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಕಟ್ಟಿದಂತ ಈ ಜನಗಳಿಗೆ ತಲುಪಬೇಕು ಅನ್ನೋದು ಒಂದು ನಮ್ದು ಆಗ್ರಹ ಇತ್ತು. ಆ ವಿಚಾರವಾಗಿ ಚರ್ಚೆ ಮಾಡ್ಲಿಕ್ಕೆ ನಾವು AC madam meet ಮಾಡಿ ಬಂದಿದ್ವಿ. ಅದೇ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ 100% ಸಿಗುತ್ತೆ. ಒಂದ್ ಸ್ವಲ್ಪ ಲೇಟ್ ಆಗ್ಬೋದು. ಈ ತರ ವಿಚಾರಗಳು 15 ವರ್ಷ ಆಗಿದ್ರು ಕೂಡ ಸುಮಾರು ನ್ಯಾಯ ಸಿಗ್ಲಿಲ್ಲ. ನಮ್ಮ ಹೋರಾಟದ ಒಂದು ಪ್ರತಿಫಲ ಏನಪ್ಪಾ ಅಂದ್ರೆ, ಶೇಕಡ 95ರಷ್ಟು ನಮ್ಮ ಕೇಸು ಒಂದು ಹಂತಕ್ಕೆ ಬಂದಿದೆ. 3.5 ವರ್ಷಗಳಲ್ಲಿ ಒಂದು ಹಂತಕ್ಕೆ ಬಂದಿದೆ. ಈಗ ಏನಿಲ್ಲ, ಏನು ನ್ಯಾಯಾಲಯದಲ್ಲಿ ಹರಾಜಿಗೆ ನಾವು ಆಗ್ರಹ ಮಾಡ್ಬೇಕು. ಆ ಹರಾಜು ಪಾರದರ್ಶಕವಾಗಿರ್ಬೇಕು, ಪಬ್ಲಿಕ್ ಅಲ್ಲಿ ಇರ್ಬೇಕು. ಇಲ್ಲಿ ಯಾರೋ ನಾನು ಒಬ್ಬ ನಿಮ್ಮ ರೀತಿ ನಾನೊಬ್ಬ ಇಲ್ಲಿ ಮೋಸ ಹೋಗಿ ಹೋರಾಟಗಾರನಷ್ಟೇ. ನಾನು ಇಲ್ಲೇನು ಪರ್ಸನಲ್ ಏನಿರೋದಿಲ್ಲ. ಇಲ್ಲಿ ಯಾವುದೇ ನನ್ನ ಪರ್ಸನಲ್ ವಿಚಾರಕ್ಕೆ ನಾನೇನು ಕರೆಯೋದಿಲ್ಲ. ಪ್ರತಿಯೊಬ್ಬರು ಯಾವ ರೀತಿನೋ ನಾವು ಅದೇ ರೀತಿ. ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಕಾನೂನು ರೀತಿ ನ್ಯಾಯ ಸಿಗ್ತದೆ ಅಂತೇಳಿ ನಿಮ್ಗೆಲ್ಲ ಮನವರಿಕೆ ಮಾಡಿ, ಅವ್ರ ಫ್ಯಾಮಿಲಿ ಕೂಡ ಅವ್ರನ್ನೂ ಕೂಡ ಗಮನ ತಗೊಂಡು ಮೂರು ಇಲಾಖೆಯಲ್ಲಿ ಜನಕ್ಕೆ ಅವರು ಕೂಡ ನಮ್ಮ ಪ್ರಾಪರ್ಟಿ ಏನಿದೆ ಪ್ರತಿಯೊಂದು ನಿಮ್ಮ ಅಂಡರಲ್ಲಿ ಇದೆ, ನೀವು ಕಾನೂನು ರೀತಿ ಅದನ್ನ ಹರಾಜು ಮಾಡಿ ಬ್ಯಾಂಕ್ಗೆ ಏನ್ ಕೊಡ್ಬೇಕು, ಜನಗಳಿಗೆ ಏನ್ ತಲುಪಿಸ್ಬೇಕು ನೀವು ಮಾಡಿ. ನಾವು ಅದಕ್ಕೆ ಯಾವುದೇ ರೀತಿ ನಮ್ದು ಅಡ್ಡಿಪಡಿಸೋದಿಲ್ಲ. ಸ್ವಲ್ಪ ತಡ ಆಗ್ಬೋದು ಅಷ್ಟೇ, ಒಟ್ಟು ಕಷ್ಟಪಟ್ಟು ಕಟ್ಟಿದೀವಿ. ನ್ಯಾಯ ನಮ್ಗೆ ಸಿಗ್ಲೇ ಸಿಗುತ್ತೆ. ನಾಳೆ ಅಥವಾ ನಾಳಿದ್ದು ಅವ್ರ AC ಅವರ ಕಚೇರಿಗೆ ಹೋಗಿ ನಾವು ಒಂದು 10 ಜನ ಅಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟು ಬರ್ತೀವಿ. ನೆಕ್ಸ್ಟ್ ವೀಕ್ ಇಲ್ಲೇ ಮೀಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅವರಿಂದನೇ ನಾವು ಸಂಪೂರ್ಣ ಮಾಹಿತಿ ಪಡೆಯೋಣ. ಯಾಕೆ ಲೇಟ್ ಆಗ್ತಾ ಇದೆ ಅನ್ನೋದನ್ನ ನಾವು ಒಂದು ಅವ್ರಿಗೆ ಒತ್ತಡ ಹಾಕೋ ಮುಖಾಂತರ ಆದಷ್ಟು ಬೇಗ ಈ ನೊಂದಂತವ್ರಿಗೆ ನಮ್ದೇನೆ ಒಟ್ಟು ಲೇಟ್ ಆಗ್ತದೆ. ಹಂಗಾಗಿ ಅವರು ಕೂಡ ನಮ್ ಗಮನ ತಗೊಂಡು ಅವರು ಮನವರಿಕೆ ಮಾಡಿ, ಜನ ಇಷ್ಟು ಜನ ಕೋಪದಲ್ಲಿದ್ದಾರೆ, ಎಲ್ಲಾರು ಒಂದು ಹಿಡಿದಿಟ್ಟಿದೀವಿ, ಕಾನೂನು ಮೇಲೆ ಭರವಸೆ ತಂದಿದ್ದೀವಿ, ನಾನ್ ಬಿಟ್ರೆ ನಿಮ್ಗೆ ಕಷ್ಟ ಆಗ್ತದೆ, ಜನ ನಿಮ್ ಮೇಲೆ ಬಂದು ಬೀಳ್ತಾರೆ ಅಂತ ಅವ್ರಿಗೆ ಒಂದು ಅರಿವು ಮೂಡಿಸಿ ಜನಗಳ ಪರವಾಗಿ ನಿಲ್ಲೋ ರೀತಿ ಮಾಡಿದೀವಿ. ಹಾಗಾಗಿ ಯಾರು ಕೂಡ ನಾವು ಏನಾಗುತ್ತೋ ಏನೋ ಅಂತ ಆತಂಕ ಬೇಡ, ಆತಂಕ ಬೇಡ. ಸ್ವಲ್ಪ ತಡ ಆಗ್ಬೋದು ಅಷ್ಟೇ, ಒಟ್ಟು ಕಷ್ಟಪಟ್ಟು ಕಟ್ಟಿದೀವಿ, ನ್ಯಾಯ ನಮ್ಗೆ ಸಿಗ್ಲೇ ಸಿಗುತ್ತೆ. ನಾಳೆ ಅಥವಾ ನಾಳಿದ್ದು ಅವ್ರ AC ಅವರ ಕಚೇರಿಗೆ ಹೋಗಿ ನಾವು ಒಂದು 10 ಜನ ಅಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟು ಬರ್ತೀವಿ. ನೆಕ್ಸ್ಟ್ ವೀಕ್ ಇಲ್ಲೇ ಮೀಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಒಂದು ಅವ್ರಿಗೆ ಒತ್ತಡ ಹಾಕೋ ಮುಖಾಂತರ ಆದಷ್ಟು ಬೇಗ ಇದು ನೊಂದಂತವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ಬೇಕು, ನಾವು ಕೆಲಸ ಮಾಡ್ತೀವಿ. ನಿಮ್ಮ ಸಹಕಾರ ಕೂಡ ಬೇಕಾಗ್ತದೆ. ಒಬ್ಬನೇ ಆದ್ರೂ ಕುತ್ಕೊಳ್ತೀನಿ ರೋಡಲ್ಲಿ, ಒಬ್ಬನೇ ಆದ್ರೂ ಕುತ್ಕೊಳ್ತೀನಿ. ಈ ವಿಚಾರವಾಗಿ ಯಾರಿಗೂ ಅನ್ಯಾಯ ಆಗೋದು ಬಿಡೋದೇ ಇಲ್ಲ. ಪ್ರತಿಯೊಬ್ಬರ ಕಣ್ಣಲ್ಲಿ ಸಂತೋಷ ನೋಡೋದೇ ನನ್ನ ಉದ್ದೇಶ. ನೀವು ಮುಂದಿನ ದಿನಗಳಲ್ಲಿ ನನಗೆ ನಿಮ್ ಸಹಕಾರ ಇರ್ಬೇಕಷ್ಟೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಗಳಿಸೋದಕ್ಕೋಸ್ಕರ, ನಿಮ್ಮ ಮನೆಯಲ್ಲಿ ನಾನೊಬ್ಬ ಮೆಂಬರ್ ಆಗೋದಕ್ಕೋಸ್ಕರ ಈ ಶ್ರಮ ಪಡ್ತಾ ಇದ್ದೀನಿ. ಬೇರೆ ಏನು ನನಗೆ ಬೇರೆ ಉದ್ದೇಶ ಇಲ್ಲ. ಹಾಗಾಗಿ ತುಂಬಾ ಕಷ್ಟಪಟ್ಟು ಏನ್ ತಂದಿದ್ದೀವಿ. ದಯಮಾಡಿ ನೀವೆಲ್ಲ ನನ್ ಸಹಕಾರ ಮಾಡಬೇಕು. ನಾನು ಆದಷ್ಟು ಬೇಗ ನಿಮ್ಗೆ ಪೂರ್ತಿ ಮಾಹಿತಿನ ಕೊಡ್ತೀನಿ. ನಮಸ್ಕಾರ.